ಸೈಯದ್ ಕನ್ನಡದ ನಜೀರ್ ಯಾರು? ಬನ್ನಿ ತಿಳಿಯೋಣ. ಬಳ್ಳಾರಿ ಜಿಲ್ಲೆಯಲ್ಲಿ ಇಂದಿನ ಹೊಸ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಓನಕೆ ಓಬವ್ವ ತವರೂರಾದ ಗುಡೆಕೋಟೆಯಲ್ಲಿ ದೊಡ್ಮನೆ ಮನೆತನದಲ್ಲಿ ಆಗಸ್ಟ್ ಹದಿನೈದರಂದು ಜನಿಸಿದ ಸೈಯದ್ ಕನ್ನಡ ನಜೀರ್. ಆತ್ಮೀಯ ಕನ್ನಡ ಬಂಧುಗಳೇ, ಇವರು ಕನ್ನಡ ಚಳವಳಿಗೆ ಖ್ಯಾತಿಯನ್ನ ಪಡೆದು ಅಪಾರವಾದ ಅಭಿಮಾನಿ ಬಳಗವನ್ನ ಹೊಂದಿದವರು. ಇವರ ಬದುಕು ನನ್ನಿಷ್ಟ ಎಂದು ಅಹಂ ಇಲ್ಲದೆ ಬದುಕಿನ ಏರಿಳಿತಗಳನ್ನ ಕಂಡವರು ಇವರು. ಬಾಲ್ಯದಿಂದಲೂ ತುಂಟ ಹಾಗೂ ಮೂಗಿನ ಮೇಲೆ ಕೋಪ, ನೇರ ನುಡಿ ಹೇಳುವುದು ಇವರ ಸ್ವಭಾವವಾಗಿದೆ. ಕನ್ನಡ ನಾಡು ನುಡಿ ಸಂಸ್ಕೃತಿ, ಕನ್ನಡ ಪರ, ಕಾರ್ಮಿಕ ಪರ, ಹಿಂದುಳಿದವರ ಪರ ಧ್ವನಿ, ಅಸಹಾಯಕರ ಸಹಾಯದಲ್ಲಿ ಹೋರಾಟಗಳಲ್ಲಿ ಬೆಳೆದು ಬಂದವರು. ಒಂದು ಪುಟ್ಟ ಹೋಬಳಿಯ ಗ್ರಾಮ ಪಂಚಾಯಿತಿಯಲ್ಲಿ ಹುಟ್ಟಿ ಬೆಳೆದು ಬಂದರು ಇವರು. ಅಲ್ಲಿಂದ ಬದುಕಲು ಪ್ರಯಾಣ ಬೆಳೆಸಿ ಬೆಂಗಳೂರಿಗೆ ಬಂದು ಬದುಕು ಕಟ್ಟಿಕೊಳ್ಳಲು ಹೆಚ್ಚೆಚ್ಚು ಪ್ರೀತಿ ಹೊಂದಿರುವ ಒಳ್ಳೊಳ್ಳೆ ಸ್ನೇಹಿತರಲ್ಲಿ ಇದ್ದವರು. ನಾಡಿನ ಪರ ಹೋರಾಟದಲ್ಲಿ ಪಾಲ್ಗೊಂಡು ಅನೇಕ ಬಾರಿ ಕಷ್ಟ ಸುಖ ಕೇಸು ಕಂಪ್ಲೇಂಟ್ಗಳನ್ನು ಅನುಭವಿಸಿ ಮನೆಗೆ ಉಪಕಾರಿಯಾಗಲಿಲ್ಲ, ಊರಿಗೆ ಉಪಕಾರಿ ಆದೆ. ಆ ದಿನಗಳಲ್ಲಿ ನನ್ನ ಜ ನನ್ನ ಜನ ನನ್ನ ಸಮಾಜ ಎಂದು ಸಂಪಾದನೆ ಮಾಡಿದ್ದಾರೆ. ಅದೇ ಇವರ ಸರ್ವ ಸಮಾಜದ ಕನ್ನಡದ ಆಸ್ತಿ, ಅಂದಿಗೂ ಇಂದಿಗೂ ಎಂದೆಂದಿಗೂ. ಸೈಯದ್ ಕನ್ನಡ ನಜೀರ್ ಉನ್ನತ ಸ್ಥಾನಮಾನಗಳ ಹಿಂದೆ ಬಿದ್ದವರು. ಇವರಿಗೆ ಸಿಕ್ಕ ಗೌರವ ಉಳಿಸಿಕೊಂಡು ಹೋಗುವ ಜವಾಬ್ದಾರಿ ಇವರದ್ದಾಗಿದೆ. ಅಂದಿನಿಂದ ಇಂದಿನವರೆಗೂ ಕಿರಿಯರೊಂದಿಗೆ ಹಿರಿಯತನ ಹಿರಿಯತನ ತೋರದೆ ಆತ್ಮೀಯರನ್ನ ಹಿರಿಯರನ್ನ ಗೌರವಿಸಿ ಒಂದಿಷ್ಟು ಒಡನಾಟದಲ್ಲಿ ಇವರ ನೋವಿನ ಕ್ಷಣಗಳನ್ನ ಮರೆತು ಇವರಲ್ಲಿ ಹುಡುಕಾಟದಲ್ಲಿ ನನ್ನನ್ನು ನಾನು ಅರ್ಥೈಸಿಕೊಂಡು ಸಾಗುವ ಹಾದಿಯಲ್ಲಿ ಸಾಗಬೇಕು. ಆದರ್ಶಗಳು, ಮೌಲ್ಯಗಳು, ಚಿಂತನೆಗಳು, ವ್ಯವಹಾರಿಕ ಮನೋಭಾವನೆಗಳನ್ನ ಕೆಣಕುವ ಪ್ರಯತ್ನ ಮಾಡಿದಾಗ ಇವರ ಉತ್ತರವಾಗಬೇಕು. ಪರಿಸ್ಥಿತಿ ಒಪ್ಪಿಕೊಂಡ ಬದುಕುವುದು, ಇಲ್ಲದೆ ಮೌನವಾಗಿ ನಿಲ್ಲುವುದು ಸರಿ. ತಪ್ಪುಗಳನ್ನು ಅರಿತು ಸಾಗುವುದು, ಆತ್ಮೀಯತೆ ಮುಂದೆ ಸಾಗಿ ಏನಾಗಲಿ ಮುಂದೆ ಸಾಗುನಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ ಎಂಬುದು ಅರಿತುಕೊಳ್ಳಬೇಕಾಗಿದೆ. ಇವರಿಗೆ ದುಬೈನಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಯೂನಿಟಿ ಸಂಸ್ಥಾಪಕರು ಹಾಗೂ ಸದಸ್ಯರುಗಳ ಸಭೆಯಲ್ಲಿ ಅಂತಾರಾಷ್ಟ್ರೀಯ ಗ್ಲೋಬಲ್ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಬರುವ ಆಗಸ್ಟ್ ಹದಿನೈದರಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇವರಿಗೆ ಇಪ್ಪತ್ ಐವತ್ತೈದನೇ ವರ್ಷಕ್ಕೆ ಕಾಲಿಟ್ಟಿರುವ ಇವರಿಗೆ ಸಮಗ್ರ ಜನತೆಯ ಪರವಾಗಿ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಸೈಯದ್ ಕನ್ನಡ ನಜೀರ್, ನಿಮ್ಮ ದೃಷ್ಟಿಯಲ್ಲಿ ಇವರ ಬಗ್ಗೆ ತಿಳಿಯುವ ಬಯಕೆ, ಟೀಕೆಗಳು ಮುಕ್ತ ಅವಕಾಶವಿದೆ. ಆತ್ಮೀಯತೆಯ ಜೊತೆಗೆ ನಿಮ್ಮ ಪ್ರೀತಿ ಸರ್ವ ಸಮಾಜದ ಕನ್ನಡಿಗರ ಆಶೀರ್ವಾದ ಇವರ ಮೇಲೆ ಇರಲಿ. ಇಂತೆ ನಿಮ್ಮ Indian T V twenty four into seven Kannada ಸುದ್ದಿವಾಹಿನಿ ಸಂಪಾದಕರಾದ ಎಂ ಕೆ ಯಾದವಾಡ್.